ॐ असतो मा।
ದಿನಾಂಕ ಏಳು ಎರಡು ಎರಡ್ ಸಾವಿರದ ಇಪ್ಪತ್ತಾರು ವಿಜಯನಗರ ಜಿಲ್ಲಾ ಮಟ್ಟದ ದೈಹಿಕ ಶಿಕ್ಷಣ ಶಿಕ್ಷಕರ ಸಮಾವೇಶನ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ. ಸ್ಥಳ ತೆಗ್ಗಿನಮಠ ಸಂಸ್ಥಾನ, ಹರಪನಹಳ್ಳಿ. ಉದ್ಘಾಟನೆ ಸನ್ಮಾನ್ಯ ಶ್ರೀ ಎಂಪಿ ಲತಾ ಮಲ್ಲಿಕಾರ್ಜುನ್, ಬಿಇಒ ಲೇಪಾಕ್ಷಪ್ಪ ಎಚ್, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ, ಶಾಲಾ ಶಿಕ್ಷಣ ಇಲಾಖೆ, ಹರಪನಹಳ್ಳಿ. ಜಯಪ್ರಕಾಶ್ ಟಿಎಂ, ಅಧ್ಯಕ್ಷರು, ಗ್ರೇಡ್ ಒನ್ ದೈಹಿಕ ಶಿಕ್ಷಕರ ಸಂಘ. ಎಲ್ ಲಕ್ಯಾ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ, ಗ್ರೇಡ್ ಒನ್ ದೈಹಿಕ ಶಿಕ್ಷಣ ಸಂಘ. ಅಬ್ದುಲ್, ದೈಹಿಕ ಶಿಕ್ಷಕರು, ಉಪಾಧ್ಯಕ್ಷರು. ಪರಸಪ್ಪ, ದೈಹಿಕ ಶಿಕ್ಷಕರು. ಅಕ್ಕಮ್ಮ, ದೈಹಿಕ ಶಿಕ್ಷಕರು. ಶೇಖರ್, ದೈಹಿಕ ಶಿಕ್ಷಕರು, ಹೊಸಪೇಟೆ. ಕೆ ಷಣ್ಮುಖಪ್ಪ, ತಾಲೂಕ್ ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಹರಪನಹಳ್ಳಿ. ರಫಿ ಅಹಮದ್ ಕವಾಸ್, ತಾಲೂಕು ದೈಹಿಕ ಶಿಕ್ಷಕರು, ಶಿಕ್ಷಣ ಪರಿವೀಕ್ಷಕರು, ಹೂವಿನ ಹಡಗಲಿ. ಜಿ ಪದ್ಮಲತಾ, ರಾಜ್ಯ ಉಪಾಧ್ಯಕ್ಷರು ಮತ್ತು ಎಲ್ಲ ದೈಹಿಕ ಶಿಕ್ಷಕ ವರ್ಗದವರು ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, ಹರಪನಹಳ್ಳಿ. ವರದಿ ಉಮರ್ ಫಾರೂಕ್, SMART NEWS KANNADA, ಹರಪನಹಳ್ಳಿ.
ಈ ಕನ್ನಡದಲ್ಲಿ ದೈಹಿಕ ಶಿಕ್ಷಕರು. ಈಗ ಅವರು ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳ್ತಾ ಇದ್ರು, ನಮ್ಮ ಸರ್ಕಾರ ನಮ್ಮ ಸಹಾಯಕರ ಹುದ್ದೆಯಾಗಿ ನೋಡ್ತಾ ಇದ್ದಾರೆ ನಮಗೆ ವಿಧಾನಸಭೆಯಲ್ಲಿ. ಖಂಡಿತ ನಿಮ್ಮ ರಾಜ್ಯ ಅಧ್ಯಕ್ಷರು ಮತ್ತೆ ಜಿಲ್ಲಾ ಅಧ್ಯಕ್ಷರು ಸೇರಿ ನಿಮ್ಮ ಸಂಬಂಧಪಟ್ಟ ಇರುವಂತ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಡಿ. ನಾನು ಸೇತುವೆ ಆಗ್ಬಲ್ಲೆ. ಆ, ನಾನು ಮಾಡೋಕ್ಕಿಂತ ನಾ ಕ್ಯಾಬಿನೆಟ್ ಅಲ್ಲಿ ಇರೋಲ್ಲ. ಈ ಡಿಸಿಷನ್ ತಗೋಬೇಕು ಅಂದಾಗ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ತಗೊಂತಾರೆ. ನಮ್ಮ ಡಿಸ್ಟಿಕ್ ಮಿನಿಸ್ಟ್ರಿಗೂ ಮತ್ತು ಎಜುಕೇಶನ್ ಮಿನಿಸ್ಟ್ರಿಗೂ ಒಂದು ಜೊತೆಗೆ ಚೀಫ್ ಮಿನಿಸ್ಟ್ರಿಗೆ ಒಂದು ಲೆಟರ್ ಕೊಡಿ. ಅದನ್ನ ನಾನು ತಗೊಂಡು ಹೋಗ್ತೀನಿ. ತಗೊಂಡು ಹೋಗಿ ಅವರಿಗೆ ಕೊಡ್ತೀನಿ. ಮಾರ್ಚ್ ಆರನೇ ತಾರೀಕು ಮೋಸ್ಟ್ಲಿ ನಮ್ಮ ಬಜೆಟ್ ಅಧಿವೇಶನ ಸ್ಟಾರ್ಟ್ ಆಗುತ್ತೆ. ಆ ಬಜೆಟ್ ಅಧಿವೇಶನದಲ್ಲಿ ನಾನು ಮುಟ್ಟಿಸೋ ಪ್ರಯತ್ನ ಮಾಡ್ತೀನಿ. ನಾನು ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ತೀನಿ, ಮತ್ತೆ ಅದಕ್ಕಿಂತ ಹೆಚ್ಚಿಗೆ ಕೆಲಸ ನನಗೆ ಮಾಡೋಕ್ಕಾಗೋಲ್ಲ. ವಿಷಯ ಮುಟ್ಟಿಸ್ತೀನಿ, ಹಿಂಗ್ ಕೊಟ್ಟಿದ್ದಾರೆ ಅಂತ ಖಂಡಿತ ಮಾ- ಮಾಡ್ತೀನಿ. ದೈಹಿಕ ಶಿಕ್ಷಕರು, ಪಿ ಟಿ ಟೀಚರ್ಸ್ ಬಗ್ಗೆ ನಾನು ಹೆಚ್ಚಿಗೆ ಏನ್ ಹೇಳ್ಬೇಕು ನನಗೆ ಗೊತ್ತಿಲ್ಲ.
ನೀವು ಫಿಟ್ ಆಗಿದ್ರೆ ನಮ್ಮ ಮಕ್ಕಳು ಫಿಟ್ ಆಗ್ತಾರೆ, ಅಷ್ಟು ಮಾತ್ರ ನಾನು ಹೇಳ್ಬಲ್ಲೆ. ಯಾಕಂದ್ರೆ ಫಿಟ್ನೆಸ್ ಮೇನು. ಮಕ್ಕಳಿಗೆ ನಾವು ಕಲಿಸ್ಬೇಕಂದಾಗ ಪಿ ಟಿ ಮಾಸ್ಟರ್ ಫಿಟ್ನೆಸ್ ಆಗಿರ್ಬೇಕು. ಅದು ಎಲ್ಲ ತರದಲ್ಲೇನು ನಮಗೆ ಕೆ ಕೆ ಆರ್ ಡಿ ಬಿಯಿಂದ ಎಲ್ಲ ಸ್ಕೂಲಲ್ಲೂ ಏನೇನ್ ಕೊಡ್ಬೇಕು ಅವೆಲ್ಲ ಇವಾಗ ಕೊಟ್ಟಿದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸ್ಕೂಲ್ಗೆ ಬಂದಿರ್ಬೋದು ನನ್ನ ತಾಲೂಕಲ್ಲಿ ಅಂತ ತಿಳ್ಕೊಂಡಿದ್ದೀನಿ. ಮುಂದಿನ ಸಲನೂ ಮತ್ತು ಏನಾದ್ರೂ ಇದ್ರೆ ಕೊಡೋ ಪ್ರಯತ್ನ. ನನ್ನ ಒಂದು ರಿಕ್ವೆಸ್ಟ್ ಪಿ ಟಿ ಮಾಸ್ಟರ್ಗಳಿಗೆಲ್ಲ, ಬರೀ ಕ್ರಿಕೆಟು ಅದು ಇದು ಕಲಿಸ್ಬೇಡಿ, ದೇಶೀಯ ಆಟಗಳನ್ನು ಕಲಿಸಿ ಮಕ್ಕಳಿಗೆ ಬಲವರ್ಧನೆ ಕೊಡೋದಿಕ್ಕೆ.
ಪ್ರಶಸ್ತಿ ಪ್ರದಾನ ಸಮಾರಂಭದ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಅಶೋಕ್ ರವರೇ, ಈಗ ತಾನೇ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಉದ್ಘಾಟನಾ ನುಡಿಗಳನ್ನ ಹಾಡಿ ಹಾರೈಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಶಾಸಕರು, ಅಭಿವೃದ್ಧಿಯ ಹರಿಕಾರರು, ಶಿಕ್ಷಣದ ಬಗ್ಗೆ ವಿಶೇಷವಾದ ಒತ್ತನ್ನು ಕೊಡುತ್ತಿರುವ ಲತಾ ಮಲ್ಲಿಕಾರ್ಜುನ್ ಮೇಡಮ್ ರವರು ಈಗಾಗಲೇ ಅವರು ಉದ್ಘಾಟಿಸಿ ವಿವಿಧ ಕಾರ್ಯಕ್ರಮಗಳಿದ್ದಾವೆ, ಹಾಗಾಗಿ ಅವರು ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ಅಂತ ಮೇಡಮ್ ರವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿ ಬಂಧುಗಳೇ, ತಾಲೂಕು ಮಟ್ಟದ ಅಧಿಕಾರಿ ಬಂಧುಗಳೇ, ವಿಜಯನಗರ ಜಿಲ್ಲಾ ಮಟ್ಟದ ಎಲ್ಲ ವಿವಿಧ ವೃಂದ ಸಂಘಗಳ ಎಲ್ಲ ಪ್ರೀತಿಯ ದೈಹಿಕ ಶಿಕ್ಷಕರೇ ಮತ್ತು ಎಲ್ಲ ಶಿಕ್ಷಕರೇ, ಸಹ ಶಿಕ್ಷಕರೇ, ಮುಖ್ಯ ಶಿಕ್ಷಕರೇ, ಎಲ್ಲ ವಿವಿಧ ವೃಂದ ಸಂಘಗಳ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಸರ್ವ ಪದಾಧಿಕಾರಿ ಬಂಧುಗಳೇ, ಸರ್ವ ನಿರ್ದೇಶಕರುಗಳೇ, ಅದರಲ್ಲೂ ವಿಶೇಷವಾಗಿ ವಿಜಯನಗರ ಜಿಲ್ಲೆಯ ಐದು ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರೀತಿಯ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳೇ ಮತ್ತು ನಮ್ಮ ತಾಲೂಕಿನ.
ಸರ್, ಜಿಲ್ಲಾ ಮಟ್ಟದ ದೈಹಿಕ ಶಿಕ್ಷಣ ಶಿಕ್ಷಕರ ಸಮಾವೇಶವನ್ನು ಆಯೋಜನೆ ಮಾಡಬೇಕನ್ನೋ ಉದ್ದೇಶದಿಂದ ಇವತ್ತು ಜಿಲ್ಲೆಯ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಎಲ್ಲಾ ದೈಹಿಕ ಶಿಕ್ಷಕರನ್ನ ಇಲ್ಲಿ ಸೇರಿಸಬೇಕನ್ನೋ ಉದ್ದೇಶದಿಂದ ಸದುದ್ದೇಶದಿಂದ ನಾವು ಇವತ್ತು ಸೇರಿದ್ದೀವಿ ಸರ್. ಹಾಗಾಗಿ ನಮ್ಮ ಪ್ರಮುಖ ಉದ್ದೇಶ ಇಷ್ಟೇ, ಸುಮಾರು ಮೂವತ್ತೈದು ವರ್ಷಗಳಿಂದ ದೈಹಿಕ ಶಿಕ್ಷಣ ನಿರಂತರವಾಗಿ ತಮ್ಮ ಬೇಡಿಕೆಗಳ ಅನುಗುಣವಾಗಿ ಹೋರಾಟ ಮಾಡುವಂತ ಕೆಲಸ ಇವತ್ತಿಗೂ ನಾವು ಮಾಡ್ತಾ ಇದ್ದೀವಿ. ಸರ್, ಸಹ ಶಿಕ್ಷಕರಿಗೆ ಸಿಗಬೇಕಾಗಿರುವಂತಹ ಹಲವಾರು ಸೌಲಭ್ಯಗಳು ನಮ್ಮ ದೈಹಿಕ ಶಿಕ್ಷಕರಿಗೆ ಸಿಗಬೇಕು ಅನ್ನೋದು ನಮ್ಮ ಮಹದಾಸೆ ಇದೆ. ನಮ್ಮ ಹೋರಾಟ ಕೂಡ ಸರ್ಕಾರದ ಮೂಲಕ ಹಲವಾರು ಇದನ್ನ ಮನವಿಯನ್ನು ಕೂಡ ಸಲ್ಲಿಸ್ತಾ ಇದ್ವಿ. ರಾಜ್ಯದ ಎಲ್ಲಾ ಶಾಸಕರಿಗೂ ಕೂಡ ಈಗಾಗಲೇ ನಮ್ಮ ಬೇಡಿಕೆಗಳ ಒಂದು ಪಟ್ಟಿಯನ್ನ, ಮನವಿಯನ್ನ ನಾವು ಈಗಾಗಲೇ ಸಲ್ಲಿಸಿದ್ವಿ,
ಮನವಿಯನ್ನು ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್. ರಾಜ್ಯದ ಎಲ್ಲಾ ಶಾಸಕರು ಕೂಡ ನಾವು ನೀಡಿದ್ವಿ.
ದೈಹಿಕ ಶಿಕ್ಷಕರಾದ ಹರಪನಹಳ್ಳಿಯ ತಾಲೂಕಿನ ಅಧ್ಯಕ್ಷರು ಜಯಪ್ರಕಾಶ್ ಸರ್, ತಾವೇನು ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ನಾವು ಈ ಕಾರ್ಯಕ್ರಮವನ್ನ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಹರಪನಹಳ್ಳಿಯಲ್ಲಿ ಹಮ್ಮಿಕೊಳ್ಬೇಕನ್ನಂತ ಒಂದು ಮಹದಾಸೆ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಎಲ್ಲ ದೈಹಿಕ ಶಿಕ್ಷಣ ಮಿತ್ರರಲ್ಲಿ ನಾವು ಚರ್ಚೆ ಮಾಡಿದಾಗ ಆ ಸಂದರ್ಭದಲ್ಲಿ ಎಲ್ಲರೂ ತಮ್ಮ ಜೊತೆಗೆ ಭರವಸೆ ಕೊಟ್ಟರು. ಆ ಭರವಸೆ ತಕ್ಕಂತೆ ನಾವು ಸರಿಸುಮಾರು ಒಂದು ಇಪ್ಪತ್ತು ತಿಂಗಳ ಕಾಲ ಇದಕ್ಕೆ ಶ್ರಮವನ್ನು ವಹಿಸಿದ್ದೀವಿ. ಈ ಕಾರ್ಯಕ್ರಮದ ಯಶಸ್ವಿಗೆ ನನ್ನೊಂದಿಗೆ ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು, ಪ್ರಾಥಮಿಕ ಶಾಲಾ ಮತ್ತು ಪ್ರೌಢಶಾಲಾ ವಿಭಾಗದ ಎಲ್ಲ ಗ್ರೇಡ್ ಒನ್ ಮತ್ತು ಗ್ರೇಡ್ ಟು ಸಂಘದ ಎಲ್ಲ ಪದಾಧಿಕಾರಿಗಳು ಧ್ವನಿಗೂಡಿಸಿದ್ದಾರೆ. ಜೊತೆಗೆ ಅವರು ತನುಮನ ಧನಗಳೊಂದಿಗೆ ಅರ್ಪಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಸಹ ಕಾರಣೀಭೂತರಾಗಿದ್ದಾರೆ ಅನ್ನುವಂಥ ಅಭಿಪ್ರಾಯವನ್ನು ನಾನು ಈ ಮೂಲಕ ವ್ಯಕ್ತಪಡಿಸ್ತೇನೆ.
ಮತ್ತೊಬ್ರು ತಾಲೂಕು ಉಪಾಧ್ಯಕ್ಷರಾದಂತ ಅಬ್ದುಲ್ಲಾ ಸರ್, ತಾವೇನ್ ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಇದು ಸಮ್ಮೇಳನ ಬಹಳಷ್ಟು ಉತ್ತಮವಾಗಿತ್ತು. ಇಂಥ ಸಮ್ಮೇಳನಗಳು ರಾಜ್ಯದ ಎಲ್ಲ ಕಡೆ ಗ್ರೇಡ್ ಒನ್, ಗ್ರೇಡ್ ಟು ಶಿಕ್ಷಕರಿಂದ ಇಂಥ ಒಂದು ಸಮ್ಮೇಳನಗಳು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಮತ್ತೆ ರಾಜ್ಯಾದ್ಯಂತ ಇನ್ನಿಷ್ಟು ನಡಿಬೇಕು, ನಮ್ಮ ಸಮಸ್ಯೆಗಳು ಈಡೇರ್ ಈಡೇರ್ಬೇಕಂತ ಹೇಳಿ ನಮ್ಮ ಒಂದು ಆಸೆ.
ಜಯಣ್ಣ ಪೂಜಾರ್ ಅಂತ ಹೇಳಿ, ತಾಲೂಕು ದೈಹಿಕ ಶಿಕ್ಷಣ ಸಂಘ ಕ್ರೀಡಾ ಸಂಘದ ಅಧ್ಯಕ್ಷರು. ನಾವು ತುಂಬಾ ದಿನಗಳಿಂದ ನಾವೆಲ್ಲ ದೈಹಿಕ ಶಿಕ್ಷಕರು ಒಂದೆಡೆ ಸೇರ್ಬೇಕಂತ ಹೇಳಿ ತುಂಬಾ ಆಸೆಯನ್ನು ಇಟ್ಕೊಂಡಿದ್ವಿ. ಹಾಗಾಗಿ ಬೇಡ ಶಿಕ್ಷಕರ ಸಂಘದವರು ನಾವು ಸಮಾವೇಶ ಮಾಡ್ತಿದ್ದೀವಿ, ನಿಮ್ಮ ಸಹಕಾರನ ಕೊಡ್ರಿ ಅಂತ ಕೇಳಿದಾಗ ನಾವೆಲ್ಲ ಸಂಪೂರ್ಣವಾಗಿ ತನುಮನ ಧನದಿಂದ ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ, ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳಿ ಇಷ್ಟೇ ಬಯಸ್ತೀವಿ.
ಸರ್, ಗ್ರೇಡ್ ಒನ್ ರಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ಬೇಡೊಂದಲ್ಲಿ ಒಂದು ನಲವತ್ ನಲವತ್ತು ಜನ ಇದ್ದಾರೆ ಸರ್.
ಗ್ರೇಡ್ ಟೂ ಅಲ್ಲಿ?
ತಾಲೂಕಲ್ಲಿ.
ಬರೀ ಇದು
ಗ್ರೇಡ್ ಟೂದಲ್ಲಿ ಮೂವತ್ತೈದು ಜನ.
ಇದು ತಾಲೂಕು ಮಟ್ಟದ ಏನ್ ಜಿಲ್ಲಾ ಮಟ್ಟದ ಎಲ್ಲ?
ಜಿಲ್ಲಾ ಸಮಾವೇಶ, ಗ್ರೇಡ್ ಒನ್ ಜಿಲ್ಲಾ ಮಟ್ಟದ ಸಮಾವೇಶ ಮಾಡಿದ್ದು, ಅದಕ್ಕೆ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ.
Thank you.
ಪ್ರಧಾನ ಕಾರ್ಯದರ್ಶಿಯಾಗಿ ಈ ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ, ರಾಜ್ಯದಲ್ಲಿ ಆ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿ ಅತ್ಯಂತ ಕಡಿಮೆ ಆಗ್ತಾ ಇದೆ. ಈಗಾಗಲೇ ಹದಿನೇಳುನೂರು ದೈಹಿಕ ಶಿಕ್ಷಣ ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಅದಕ್ಕೋಸ್ಕರ ನಾವು ಎರಡ್ ಸಾವಿರದ ಹದಿನೆಂಟರಂದು ಎರಡ್ ಸಾವಿರದ ಹದಿನೆಂಟು ಇಸ್ವಿಯಲ್ಲಿ ಡಿ ಪಿ ಆರ್ ಮಾನ್ಯತೆ ಪಡೆದು ನಮ್ಮ ಸಂಘದಿಂದ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಸುಮಾರು ಈ ವರ್ಷನೇ ಮೂವತ್ತೆಂಟು ಲೆಟರ್ಗಳನ್ನ ತಂದು ಸರ್ಕಾರದ ಗಮನಕ್ಕೆ ಸೆಳೆದಿದ್ದೀವಿ. ಈ ಹದಿನೇಳುನೂರು ಹುದ್ದೆಗಳು ಖಾಲಿ ಇರೋದ್ರಿಂದ ಹೀಗಾಗಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂತ ಎಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಕರ್ತವ್ಯದ ಭಾರ ಹೆಚ್ಚಾಗ್ತೈತಿ. ಕ್ರೀಡೆಗಳಲ್ಲಿ ಅನೇಕ ಸಮಸ್ಯೆಗಳು ಉದ್ಭವ ಆಗ್ತವೆ. ಅದಕ್ಕೋಸ್ಕರ ಆ ಸಮಸ್ಯೆಗಳನ್ನ ಬಗೆಹರಿಸಕ್ಕೋಸ್ಕರ ನಾವು ಪ್ರತಿ ವರ್ಷ ಜಿಲ್ಲೆಯ ಎಲ್ಲಾ ದೈಹಿಕ ಶಿಕ್ಷಕರು ಒಂದೆಡೆ ಸಮ್ಮೇಳನದ ನೆಪದಲ್ಲಿ ಸೇರಿ ನಮಗೆ ಸರ್ಕಾರಗಳು ಯಾವುದೇ ಶಿಕ್ಷಕರ ದಿನಾಚರಣೆ ಎಂದು ಸನ್ಮಾನ ಮಾಡ್ತಾ ಇಲ್ಲ. ನಮ್ಮನ್ನ ನಾವೇ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಶಿಕ್ಷಕರಿಗೆ ಗ್ರೇಡ್ ಒನ್ ಸಂಘದಿಂದ ಪ್ರತಿ ವರ್ಷ ಸಂಪ್ರದಾಯಂತೆ ಸನ್ಮಾನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ಈ ಹಿಂದೆ ನಾಲ್ಕು ವರ್ಷಗಳ ಹಿಂದೆ ನಿಂತೋಗಿತ್ತು. ಅದು ನಿಂತು ಹೋದ ಜಾಗದಿಂದನೇ ಪುನಃ ಹರಪನಹಳ್ಳಿಯಲ್ಲಿ ಪ್ರಾರಂಭವಾಗಿರೋದು ನಮಗೆ ಅತ್ಯಂತ ಹೆಮ್ಮೆ ಮತ್ತು ಸಂತೋಷವನ್ನು ಉಂಟು ಮಾಡಿದೆ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಚಾನಲ್ಗೆ ಪೂರಕ ಧನ್ಯವಾದಗಳನ್ನ ಹೇಳಲು ಬಯಸ್ತಾ ಇದ್ದೇನೆ. ಈ ಒಂದು ಸ್ಮಾರ್ಟ್ ನ್ಯೂಸ್ಗೆ ಜಿಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಮಸ್ತ ಆ, ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.